ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಜೀವನದಲ್ಲಿ ಯಾವ ರೀತಿ ಒಂದು ಧನ ನಷ್ಟ ಹೊಂದುತ್ತೀವಿ ನಾವು, ಜಾತಕದಲ್ಲಿ ಯಾವ ರೀತಿ ನೋಡ್ಬೋದು ಅದನ್ನು. ಯಾರ್ಯಾರು ಕೆಲವರಿಗೆ ತುಂಬ ಧನ ನಷ್ಟ ಆಗ್ತಕ್ಕಂಥದ್ದು, ಆಮೇಲೆ ದುಡ್ಡು ಕಳ್ಳತನ ಆಗ್ತಕ್ಕಂಥದ್ದು, ಅವ್ರು ಕೂಡಿಟ್ಟಿರ್ತಕ್ಕಂಥ ಹಣ ಕಳ್ಳತನ ಆಗ್ತಕ್ಕಂಥದ್ದು, ಅಥವಾ ಮನೆಯಲ್ಲಿ ಕಳ್ಳತನ ಆಗ್ತಕ್ಕಂಥದ್ದು, ಅಥವಾ ಅವ್ರ ಪರ್ಸ್ನಲ್ಲಿ ಜಾಬಲ್ಲಿ ಎಲ್ಲಾದರೂ ಇಟ್ಕೊಂಡಿರ್ಬೇಕಾದ್ರೆ ಕಳ್ಳತನ ಆಗ್ತಕ್ಕಂಥದ್ದು, ಅಥವಾ ದುಡ್ಡನ್ನು ಕಳ್ಕೊಳ್ತಕ್ಕಂಥದ್ದು, ಕಳ್ದೋಗ್ತಕ್ಕಂಥದ್ದು, ತಾನಾಗೆ ಕಳ್ದೋಗ್ತಕ್ಕಂಥದ್ದು, ಇದೊಂದು ಯೋಗ. ಆದರೆ ಮತ್ತೆ ಒಬ್ಬ ವ್ಯಕ್ತಿ ಯಾವ ರೀತಿ ಕಳ್ಳತನ ಮಾಡ್ತಾನೆ, ಅವನೇ ಕಳ್ಳತನ ಮಾಡಿ ದುಡ್ಡನ್ನು ಯಾವ ರೀತಿ ಸಂಪಾದನೆ ಮಾಡ್ತಾನೆ. ಕಳ್ಳತನ ಅಂದರೆ ದುಡ್ಡನ್ನು ಕೈಯಿಂದ ತಗೊಳ್ಳೋದೇ ಕಳ್ಳತನ ಅಂತಲ್ಲ, ನಾನಾ ರೀತಿ ಒಂದು ಈ ಕೆಲಸದಲ್ಲಿ ಏನಾದರೂ ಮೋಸ ಮಾಡಿ ದುಡ್ಡು ಸಂಪಾದನೆ ಮಾಡ್ತಕ್ಕಂಥದ್ದು, ಮೋಸ, ಕಳ್ಳತನ, ಎಲ್ಲ ರೀತಿ ಯಾವ ಜಾತಕದಲ್ಲಿ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಯಾವ ರೀತಿ ನಡೀತೆ ಅಂತ ಜಾತಕದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಆ ಒಂದು ವಿಚಾರಕ್ಕೆ ಬರೋದಾದರೆ ಬಹಳ ವಿಶೇಷವಾಗಿ ಇಲ್ಲಿ ನಾವು ಧನ ಅಂದರೆ ಇಲ್ಲಿ ವಿಶೇಷವಾಗಿ ನೋಡಬೇಕಾಗಿರ್ತಕ್ಕಂಥದ್ದು ಜಾತಕದಲ್ಲಿ ಎರಡನೇ ಭಾವ ಮತ್ತು ಧನಕಾರಕ ಗ್ರಹ ಗುರುಕರ ಗ್ರಹ. ಹಾಗಾಗಿ ನೋಡಿ, ಇದೊಂದು ಎಕ್ಸಾಂಪಲ್ ನಿಮಗೆ ಲಗ್ನ ಅಂತ ತೋರಿಸ್ತೀನಿ. ಯಾವುದೇ ಲಗ್ನ ಆಗಿರಲಿ, ಇದೆ ಅಂತಲ್ಲ, ಇದೊಂದು ವೃಷಭ ಲಗ್ನ ಅಂತ ತಗೊಳ್ಳೋದಾದರೆ ಇಲ್ಲಿ ಎರಡನೇ ಮನೆ ಬಂದು ಧನಭಾವ, ಕುಟುಂಬ ಭಾವ, ಧನಭಾವ ಅಂತ ಹೇಳ್ತೀವಿ. ಇದು ಈ ಧನಭಾವಕ್ಕೆ, ಧನಸ್ಥಾನಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ಸೊ ಇಲ್ಲಿ ಮೊದಲನೇ ವಿಚಾರಗಳು ನಾವು ಧನ ನಷ್ಟ ಆಗ್ತಕ್ಕಂಥದ್ದು, ದುಡ್ಡು ಕಳ್ತನ ಆಗ್ತಕ್ಕಂಥದ್ದು, ದುಡ್ಡು ನಷ್ಟ ಹೊಂದತಕ್ಕಂಥದ್ದು, ದುಡ್ಡನ್ನ ಕಳ್ಕೊಳ್ತಕ್ಕಂಥದ್ದು. ನಾವು ಯಾವ ರೀತಿ ಕಳ್ಕೊತೀವಿ, ನಷ್ಟ ಹೊಂದುತ್ತೀವಿ, ಧನ ದುಡ್ಡು ತುಂಬ ವೇಸ್ಟ್ ಆಗ್ತದೆ, ಅಥವಾ ದುಡ್ಡು ತುಂಬ ಕಳೆದೋಗ್ತದೆ, ಏನೋ ಒಂದು ಮೋಸ ಆಗಿ ನಮಗೆ ದುಡ್ಡು ವ್ಯರ್ಥ ಆಗ್ತಾ ಇದೆ ಅಂದರೆ ಯಾವ ರೀತಿ ದೋಷಗಳಿರುತ್ತೆ. ಎರಡನೇ ಮನೆಯ ಅಧಿಪತಿ 12ರಲ್ಲಿದ್ದು ರಾಹು ಜೊತೆ ಇದ್ದರೆ, ಅಥವಾ ಎರಡನೇ ಮನೆಯ ಅಧಿಪತಿ 6ರಲ್ಲಿದ್ದು ರಾಹು ಜೊತೆ ಇದ್ದರೆ, ಅಥವಾ ಎರಡನೇ ಮನೆಯ ಅಧಿಪತಿ 8ರಲ್ಲಿದ್ದು ರಾಹು ಜೊತೆ ಇದ್ದರೆ, ಇದೊಂದೇ ಅಲ್ಲ, ಇನ್ನೂ ಬೇರೆ ಇದೆ. ಇದು ಬಹಳ ಮುಖ್ಯವಾಗಿ ಬಹಳ ತುಂಬ ಡೇಂಜರ್ ಆಗ್ತಕ್ಕಂಥ ಪರಿಸ್ಥಿತಿಗಳಿವು. ಹಾಗಾಗಿ ನೋಡಿ, ಬುಧ ಇಲ್ಲಿ ಎರಡನೇ ಮನೆಯ ಅಧಿಪತಿ ಈ ಮೂರು ದುಸ್ಥಾನಗಳಲ್ಲಿ ಬಂದಾಗ ದುಡ್ಡು ಕಳ್ತನ ಆಗ್ತಕ್ಕಂಥದ್ದು, ದುಡ್ಡನ್ನು ಕಳ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಅದೇ ಇಲ್ಲಿ ಮತ್ತೆ ಕೆಲವೊಂದು ವ್ಯಕ್ತಿ ಜಾತಕದಲ್ಲಿ ಯಾವ ರೀತಿ ದುಡ್ಡನ್ನ ಅವನು ಕಳ್ತನ ಮಾಡ್ತಾನೆ, ಜಾತಕದ ವ್ಯಕ್ತಿನೇ ಯಾವನು ಕಳ್ಳ ಹೇಗಾಗ್ತಾನೆ, ದುಡ್ಡನ್ನ ಕಳ್ತನ ಯಾವ ರೀತಿ ಮಾಡ್ತಾನೆ, ದುಡ್ಡನ್ನು ಯಾವ ರೀತಿ ಮೋಸ ಮಾಡಿ ವಂಚನೆ ಮಾಡಿ ದುಡ್ಡಿನ ಲಾಭ ಮಾಡ್ಕೋತಾನೆ, ಅದೆಲ್ಲ ಯಾವ ರೀತಿ ಉಂಟಾಗ್ತದೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. 2ರಲ್ಲಿ ಶನಿ ರಾಹು ಇರೋದು, 10ರಲ್ಲಿ ಶನಿ ರಾಹು ಇರೋದು, 11ರಲ್ಲಿ ಶನಿ, 11ರಲ್ಲಿ ಎರಡನೇ ಮನೆ ಅಧಿಪತಿ ಪ್ಲಸ್ ರಾಹು ಜೊತೆ ಇರತಕ್ಕಂಥದ್ದು. ಈ ಭಾವಗಳು ಉಂಟಾಗೋದ್ರಿಂದ ದುಡ್ಡಿನ ತುಂಬ ಇವರು ಮೋಸ ಮಾಡ್ತಕ್ಕಂಥದ್ದು, ದುಡ್ಡನ್ನ ಒಡಿ ಲಪಟಾಯಿಸ್ತಕ್ಕಂಥದ್ದು, ಕಳ್ತನ ಮಾಡ್ತಕ್ಕಂಥದ್ದು, ಅದೆಲ್ಲ ರೀತಿಯ ಒಂದು ಯೋಗಗಳು ಕೆಲವಷ್ಟು ಉಂಟಾಗ್ತದೆ. ಲಗ್ನ ಬಂದು ಇವ್ರದ್ದು ಈಗ ಇಲ್ಲಿ ಇದು ಸುಮ್ಮನೆ ಲಗ್ನ ಎಕ್ಸಾಂಪಲ್ ತಗೊಂಡಿದ್ದೀನಿ. ವೃಷಭ ಲಗ್ನ ಬರುತ್ತೆ. ಈ ವೃಷಭ ಲಗ್ನಕ್ಕೆ ಎರಡನೇ ಮನೆ ಧನಸ್ಥಾನ, ಧನಸ್ಥಾನಾಧಿಪತಿ ಬುಧ ಏನಾಗಿದ್ದಾನೆ, 12ನೇ ಭಾವದಲ್ಲಿ ರಾಹು ಜೊತೆ ಬಂದು ಕೂತ್ಕೊಂಡಿದ್ದಾನೆ. ಈ 12ನೇ ಮನೆಯಲ್ಲಿ ಬಂದು 12ನೇ ಮನೆ ಬಂದು ಅದು ವ್ಯಯಸ್ಥಾನ, ವ್ಯಯ, ಲಾಸ್ ಅಂದರೆ ನಷ್ಟ ಹೊಂದತಕ್ಕಂಥ ಮನೆ. ಅಂದರೆ ಇವರಿಗೆ ದುಡ್ಡಿನ ನಷ್ಟವಾಗ್ತಕ್ಕಂಥದ್ದು, ದುಡ್ಡು ಕಳ್ಕೊಳ್ತಕ್ಕಂಥದ್ದು, ಅಥವಾ ದುಡ್ಡು ತುಂಬ ವ್ಯರ್ಥ ಆಗ್ತಕ್ಕಂಥದ್ದು, ದುಡ್ಡು ಸಿಕ್ಕಾಪಟ್ಟೆ ಖರ್ಚಾಗಿ ಏನಾದರೂ ವಸ್ತು ಖರೀದಿ ಮಾಡ್ತಕ್ಕಂಥದ್ದು, ಅಥವಾ ಇನ್ನೇನಕ್ಕೋ ಒಂದು ವಿಚಾರಗಳಿಗೆ ದುಡ್ಡು ಅದು ತುಂಬ ಯಾವ ರೀತಿ ಅಂದರೆ ಮೋಸನೇ ಹೋಗ್ತಕ್ಕಂಥ ಈ ರೂಪದಲ್ಲಿ ತುಂಬ ದುಡ್ಡು ವೇಸ್ಟ್ ಆಗ್ತದೆ, ನಷ್ಟ ಆಗ್ತದೆ. ಯಾಕೆಂದರೆ 12ರ ಜೊತೆಲಿ ರಾಹು ಇರೋದ್ರಿಂದ, ಎರಡನೇ ಮನೆ ಅಧಿಪತಿ ಜೊತೆ ಬುಧ ಇರೋದ್ರಿಂದ ದುಡ್ಡು ಸಿಕ್ಕಾಪಟ್ಟೆ ವೇಸ್ಟ್ ಆಗ್ತಕ್ಕಂಥದ್ದು, ಖರ್ಚಾಗ್ತಕ್ಕಂಥದ್ದು, ನಷ್ಟ ಹೊಂದತಕ್ಕಂಥದ್ದು, ಅಥವಾ ದುಡ್ಡು ಇವರೇ ಕಳ್ಕೊಂಡ್ಬಿಡ್ತಾರೆ, ಎಲ್ಲೋ ಒಂದು ಪ್ಯಾಕೆಟಲ್ಲಿ ದುಡ್ಡು ಇಟ್ಕೊಡಿತಾರೆ, ಅದು ಕಳ್ತೋಗ್ತಕ್ಕಂಥದ್ದು. ರಾಹು ಇರೋದ್ರಿಂದ ಜೊತೆಯಲ್ಲಿ ಬುಧನ ಜೊತೆ ಧನಸ್ಥಾನಾಧಿಪತಿ ಜೊತೆ ರಾಹು ಇರೋದ್ರಿಂದ ದುಡ್ಡು ಕಳ್ಕೊಳ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಮನೇಲಿ ದುಡ್ಡು ಇರ್ತಾರೆ, ಎಲ್ಲೋ ಮಿಸ್ ಆಗ್ತದೆ, ಎಲ್ಲೋ ಆಚೆ ಹೊರಗಡೆ ಎಲ್ಲ ಆಗಿರ್ತಾರೆ, ಅಲ್ಲೆಲ್ಲ ದುಡ್ಡು ಬೀಳಿಸ್ಕೊತಾರೋ, ಇನ್ನೊಂದು ಏನು ಮಾಡ್ತಾರೋ, ಇಲ್ಲ ಪರ್ಸ್ ಕಳ್ತನ ಆಗ್ತದೋ, ಏನೋ ಒಂದಾಗಿ ದುಡ್ಡನ್ನ ಕಳ್ಕೊಳ್ತಕ್ಕಂಥದ್ದು, ಲಾಸ್ ಆಗ್ತಕ್ಕಂಥದ್ದು. ಮತ್ತೆ ಅದೇ ಎರಡನೇ ಮನೆ ಅಧಿಪತಿ 6ರಲ್ಲಿ ರಾಹು ಜೊತೆ ಇದ್ರೆ ಇದು ಕಳ್ಳತನ ಆಗ್ತದೆ. ಯಾರಾದ್ರೂ ಕಳ್ಳರು ಅಟ್ಯಾಕ್ ಮಾಡ್ತಕ್ಕಂಥದ್ದು, ದುಡ್ಡನ್ನ ಬಾಚ್ಕೊಳ್ತಕ್ಕಂಥದ್ದು, ದುಡ್ಡನ್ನ ಕಿತ್ಕೊಳ್ತಕ್ಕಂಥದ್ದು, ಇಲ್ಲಾಂದ್ರೆ ಯಾರೋ ದುಶ್ಮನಗಳು ಬಂದು ಅಟ್ಯಾಕ್ ಮಾಡಿ ಏನ್ ಮಾಡ್ತಾರೆ, ಚಾಕು ಚೂರಿ ತೋರಿಸಿ ದುಡ್ಡು ಕೊಡೋದು, ಅಥವಾ ಏನಾದ್ರು ಒಡವೆ ಹಾಕೊಂಡಿದ್ರೆ ಒಡವೆ ಕಿತ್ಕೊಳ್ತಕ್ಕಂಥದ್ದು, ವಸ್ತುಗಳು ಅವ್ರ ಹತ್ರ ಕಿತ್ಕೊಳ್ತಕ್ಕಂಥದ್ದು. ಈ ಜಾತಕದ ವ್ಯಕ್ತಿಗೆ ಈ ರೀತಿಯ ಒಂದು ದ್ರೋಹನೂ ಆಗ್ತದೆ. ದುಡ್ಡನ್ನ ಅಟ್ಯಾಕ್ ಮಾಡಿ ಕಿತ್ಕೊಳ್ತಕ್ಕಂಥದ್ದು, ಪರ್ಸ್ ಬ್ಯಾಗ್ನ ಬ್ಯಾಗ್ನೇ ಕಿತ್ಕೊಂಡೋಗ್ಬಿಡ್ತಕ್ಕಂಥದ್ದು, ದುಡ್ಡನ್ನ ಅದು ಮನೇಲಿ ಇಟ್ಟಿರ್ತಕ್ಕಂಥ ದುಡ್ಡನ್ನ ಕಳ್ಳ ಬಂದು ಆರಾಮಾಗಿ ಲಪ್ಟಾಯಿಸ್ತಕ್ಕಂಥದ್ದು, ದುಡ್ಡನ್ನ ಕಳ್ತನ ಮಾಡ್ತಕ್ಕಂಥದ್ದು ಆಗ್ತದೆ. ಇನ್ನು ಎರಡನೇ ಮನೆ ಅಧಿಪತಿ ಹೋಗಿ 8ರಲ್ಲಿ ಬಂದಾಗ ಅದ್ರ ಜೊತೆಲಿ ರಾಹು ಇದ್ರೆ ಎಲ್ಲರೂ ದುಡ್ಡನ್ನ ಇನ್ವೆಸ್ಟ್ ಮಾಡಿ ಬಿಸ್ನೆಸ್ಗಂತ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ದೊಡ್ಡ ಅಮೌಂಟು ಅಲ್ಲಿ ವೇಸ್ಟ್ ಆಗ್ತಕ್ಕಂಥದ್ದು, ಅಥವಾ ದುಡ್ಡನ್ನ ಒಂದೆಲ್ಲೋ ಫಿಕ್ಸೆಡ್ ಮಾಡಿರ್ತಾರೆ, ಏನೋ ಒಂದು ಯಾವುದೋ ಒಂದು ರೂಪಾಯಿ ಬಿಸ್ನೆಸ್ ಆಗಿರ್ತಾರೆ, ಅವ್ರು ಯಾರೋ ಮೋಸ ಮಾಡಿ ವಂಚನೆ ಮಾಡಿ ಆ ದುಡ್ಡು ಅಷ್ಟು ದುಡ್ಡು ಹೋಗ್ಬಿಡ್ತಕ್ಕಂಥದ್ದು, ಅಥವಾ ಯಾರಾದರೂ ಗುಂಡಗಳು ಕಳ್ಳರು ದುಡ್ಡುಗಳನ್ನ ಹೊಡೆದು ಬಡ್ದು ಗಲಾಟೆ ಮಾಡಿ ದುಡ್ಡು ಕಿತ್ಕೊಳ್ತಕ್ಕಂಥದ್ದು, ಈ ರೀತಿಯ ಒಂದು ದುಡ್ಡು ಧನನಷ್ಟ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಇದು ಈ ರೀತಿ ಆದ್ರೆ ಇನ್ನ ಒಬ್ಬ ವ್ಯಕ್ತಿ ಜಾತಕದಲ್ಲಿ ಅವನು ಯಾವ ರೀತಿ ಜೀವನದಲ್ಲಿ ಕಳ್ತನ ಮಾಡ್ತಾನೆ, ಯಾವ ರೀತಿ ದುಡ್ಡನ್ನ ದುಡ್ಡನ್ನ ಮೋಸ ಮಾಡಿ ವಂಚನೆ ಮಾಡಿ ಅವನು ದುಡ್ಡು ಪಡ್ಕೊಂಡು ಅವನು ಹೆಂಗ್ ಶ್ರೀಮಂತನಾಗ್ತಾನೆ ಅನ್ನೋದಾದ್ರೆ ನೋಡಿ, ಎರಡನೇ ಮನೆಯಲ್ಲಿ ಧನಸ್ಥಾನದಲ್ಲಿ ರಾಹು ಶನಿ ಬಂದು ಕೂತ್ಕೊಂಡಾಗ, ಎರಡನೇ ಮನೆಯಲ್ಲಿ ನೋಡಿ ಇಲ್ಲಿ 10ನೇ ಮನೆ ಅಧಿಪತಿಯಾಗಿ 9ನೇ ಮನೆ ಅಧಿಪತಿಯಾಗಿ ಅಂದ್ರೆ ಶನಿ ಉತ್ತಮವಾದಂಥ ಮನೆ ಅಧಿಪತಿಗಳಾಗಿರ್ಬೇಕು. ಕೇಂದ್ರ ಸ್ಥಾನಾಧಿಪತಿನೋ ಮೂಲ ತ್ರಿಕೋಣ ಸ್ಥಾನಾಧಿಪತಿನೋ ಆಗಿ ಬಂದು ಎರಡರಲ್ಲಿ ಧನಸ್ಥಾನದಲ್ಲಿ ಶನಿ ಕೂತ್ಕೊಂಡಾಗ ಜೊತೆಲಿ ರಾಹು ಇದ್ರೆ ಅವ್ರೇನ್ ಮಾಡ್ತಾರೆ, ದುಡ್ಡಿನ ವಿಚಾರದಲ್ಲಿ ಯಾಮಾರಿಸ್ತಕ್ಕಂಥದ್ದು, ದುಡ್ಡನ್ನ ಲಪ್ಟಾಯಿಸ್ತಕ್ಕಂಥದ್ದು, ಕಳ್ಳತನ ಮಾಡ್ತಕ್ಕಂಥ ಸ್ವಭಾವ ಉಂಟಾಗ್ತದೆ. ಜೊತೆಲಿ ಏನಾದ್ರು ಲಗ್ನಾಧಿಪತಿ ಬಂದ್ರೆ, ಇಲ್ಲ ಶುಕ್ರ ಲಗ್ನಾಧಿಪತಿಯಾಗಿ ಏನಾದ್ರೂ ಶನಿ ಜೊತೆ ಬಂದ್ರೆ ಅಥವಾ ರಾಹು ಜೊತೆ, ಅದನ್ನು ಬರ್ದಿಲ್ಲ, ಲಗ್ನಾಧಿಪತಿ ಶುಕ್ರ ಶನಿ ಜೊತೆ ರಾಹು ಜೊತೆ ಎರಡರಲ್ಲಿ ಬಂದು ಕುತ್ಕೊಂಡಾಗ, ಅಥವಾ ಅದೇ ಈ ಶನಿ ಮತ್ತೆ ರಾಹು ಜೊತೆ ಶುಕ್ರ ಬಂದು ಲಗ್ನಾಧಿಪತಿ ಬಂದು ಇಲ್ಲಿ 10ರಲ್ಲೋ ಅಥವಾ 9ರಲ್ಲೋ ಅಥವಾ 11ರಲ್ಲೋ ಬಂದು ಕುತ್ಕೊಂಡಾಗ ಏನಾಗ್ತದೆ, ದುಡ್ಡನ್ನ ಅವರು ಯಾಮಾರಿಸ್ತಾರೆ.
ಅಂದರೆ ಜನನ ಯಾರು ಯಾಮಾರಿಸ್ತಾರೆ, ದುಡ್ಡನ್ನ ಕಳ್ತನ ಮಾಡ್ತಾರೆ. ಆಮೇಲೆ ಅದೇ ಶನಿ ಮತ್ತು ರಾಹು 10ನೇ ಮನೆಯಲ್ಲಿ ಬಂದು ಕೂತ್ಕೊಂಡಾಗ ಅವರು ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಜನಗಳನ್ನ ಯಾಮಾರಿಸ್ತಾರೆ. ಅವ್ರು ಮಾಡ್ತಕ್ಕಂಥ ಕರ್ಮದಲ್ಲಿ, ಉದ್ಯೋಗದಲ್ಲಿ ಅಲ್ಲಿ ಮೋಸ ಮಾಡ್ತಕ್ಕಂಥದ್ದು, ಅಲ್ಲಿ ಜನರು ಯಾಮಾರಿಸ್ತಕ್ಕಂಥದ್ದು, ಲಂಚ ತಗೊಳ್ತಕ್ಕಂಥದ್ದು, ಅಲ್ಲಿ ದುಡ್ಡನ್ನ ಲೂಟಿ ಮಾಡ್ತಕ್ಕಂಥ ಒಂದು ಪ್ರಭಾವ ಉಂಟಾಗ್ತದೆ. ಹಾಗಾಗಿ ಹೆಚ್ಚು ದುಡ್ಡು ಶೇಖರಣೆ ಮಾಡ್ತಾರೆ. ಮತ್ತು 11ನೇ ಮನೆಯಲ್ಲಿ ಬುಧ ರಾಹು ಅಂದರೆ ಇಲ್ಲಿ ಧನಸ್ಥಾನಾಧಿಪತಿ ಮತ್ತು ರಾಹು 11ನೇ ಮನೆಯಲ್ಲಿ ಬಂದಾಗ ವಿಶೇಷವಾದ ಧನಲಾಭ ಉಂಟು ಮಾಡ್ಕೋತಾರೆ. ಯಾವ ರೀತಿ ಅಂದರೆ ಮೋಸ ಮಾಡಿನಾದ್ರೂ ಸರಿ, ಕಳ್ತನ ಮಾಡೋದ್ರು ಸರಿ, ಯಾಮಾರಿಸಿ ಆದರೂ ಸರಿ, ಯಾವುದೋ ಒಂದು ರೀತಿ ದುಡ್ಡನ್ನ ತುಂಬ ಲಾಭ ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಅಷ್ಟೇ ಖರ್ಚು ಮಾಡಾಕ್ತಾರೆ. ಯಾಕಂದ್ರೆ ಬುಧ 11ನೇ ಮನೆಯಲ್ಲಿ ಮೀನರಾಶಿಯಲ್ಲಿ ನೀಚ ಆಗ್ತಾನೆ, ಆದರೆ ಇಲ್ಲಿ ಮೀನರಾಶಿಯಲ್ಲಿ ನೀಚ ಆಗ್ತಾನೆ, ಆದರೆ 11ನೇ ಭಾವದಲ್ಲಿ ಎಲ್ಲೇ ಇದ್ರೂ ಸಹ ತುಂಬ ದುಡ್ಡು ಧನಲಾಭ ಮಾಡಿಕೊಂಡು ಆ ದುಡ್ಡನ್ನ ಇವರು ಮೋಸದ ರೂಪದಲ್ಲಿ ಅಥವಾ ಯಾಮಾರಿಸಿ ಲೂಟಿ ಮಾಡೋ ರೂಪದಲ್ಲಿ ಆ ದುಡ್ಡನ್ನ ಶೇಖರಣೆ ಮಾಡಿ ಇಟ್ಕೋತಾರೆ. ಹಂಗಾಗಿ ಒಬ್ಬ ವ್ಯಕ್ತಿ ಜಾತಕದಲ್ಲಿ ಕಳ್ತನ ಮಾಡ್ದಾನಂದ್ರೆ ಅವನ ಲಗ್ನಾಧಿಪತಿ ರಾಹು ಜೊತೆ ಮತ್ತೆ ಶನಿ ಜೊತೆ 2ನೇ ಮನೆಯಲ್ಲೋ ಅಥವಾ 7ರಲ್ಲೋ ಅಥವಾ 10ರಲ್ಲೋ 9ರಲ್ಲೋ 11ರಲ್ಲೋ ಬಂದಾಗ, ಅಥವಾ ಆ ಒಂದ್ ವೇಳೆ ಲಗ್ನಾಧಿಪತಿನೇ 6ರಲ್ಲಿದ್ದು ಜೊತೆಲಿ ರಾಹು ಶನಿ ಇದ್ರೂ ಸಹ ಕಳ್ತನದ ಒಂದು ಸ್ವಭಾವ ಉಂಟಾಗ್ತದೆ, 3ರಲ್ಲಿದ್ರೂ ಉಂಟಾಗ್ತದೆ. ಹಾಗಾಗಿ ನಾವು ಜಾತಕದಲ್ಲಿ ಒಬ್ಬ ವ್ಯಕ್ತಿ ಕಳ್ತನ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡ್ರೆ ಅದಕ್ಕೆ ಮೂಲ ಕಾರಣ ರಾಹು ಮತ್ತೆ ಶನಿ ಮತ್ತೆ ಲಗ್ನಾಧಿಪತಿ ಆಗ್ತದೆ. ಧನಭಾವ ವಿಶೇಷವಾಗಿ ಎರಡನೇ ಮನೆ ಅಧಿಪತಿ ಏನಾದರೂ 12ನೇ ಭಾವ, 8ನೇ ಭಾವ ಮತ್ತು 6ನೇ ಭಾವ ಬಂದು ಕೂತ್ಕೊಂಡ್ರೆ ದುಡ್ಡು ವ್ಯರ್ಥ ಆಗ್ತದೆ. ಅದೇ ಎರಡನೇ ಮನೆ ಅಧಿಪತಿ ಜೊತೆ ರಾಹು ಮತ್ತು ಲಗ್ನಾಧಿಪತಿ ಸೇರಿಕೊಂಡು ಕೇಂದ್ರ ಸ್ಥಾನಗಳಲ್ಲೋ ಅಥವಾ 6ರಲ್ಲೋ ಬಂದಾಗ ಅವ್ರೇನಾಗ್ತದೆ, ದುಡ್ಡನ್ನು ಅವರು ಕಳ್ತನ ಮಾಡ್ತಾರೆ. ಅದೇ ಜಾತಕದ ವ್ಯಕ್ತಿನೇ ಕಳ್ತನ ಮಾಡ್ತಾನೆ, ಮೋಸ ಮಾಡ್ತಾನೆ, ಲೂಟಿ ಮಾಡಿ ದುಡ್ಡನ್ನ ಶೇಖರಣೆ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಜಾತಕದಲ್ಲಿ ಅದು ಯಾರಾದರೂ ಮನೇಲಿ ಜಾತಕದಲ್ಲಿ ಈ ರೀತಿ ಯೋಗ ಇದೆಯಾ ನೋಡ್ಕೊಳ್ಳಿ. ಯಾರಿಗಾದ್ರೂ ದುಡ್ಡು ಕಳ್ತನ ಆಗ್ತಕ್ಕಂಥದ್ದು 12ರಲ್ಲಿ ಧನಸ್ಥಾನಾಧಿಪತಿ 12ರಲ್ಲಿ ಬಂದು ಕೂತ್ಕೊಂಡಾಗ, 8ರಲ್ಲಿ ಬಂದು ಕೂತ್ಕೊಂಡಾಗ, 6ರಲ್ಲಿ ಬಂದು ಕೂತ್ಕೊಂಡಾಗ ದುಡ್ಡು ಕಳ್ಕೊಳ್ತಕ್ಕಂಥದ್ದು, ದುಡ್ಡು ವೇಸ್ಟ್ ಮಾಡ್ಕೊಳ್ತಕ್ಕಂಥದ್ದು, ಇನ್ವೆಸ್ಟ್ ಮಾಡಿ ಎಲ್ಲಾದರೂ ಇದ್ದರೆ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿ ದುಡ್ಡು ಮೋಸ ಹೋಗ್ತಕ್ಕಂಥದ್ದು, ಈ ರೀತಿ ಎಲ್ಲ ಒಂದು ಸ್ವಭಾವ ಉಂಟಾಗ್ತದೆ. ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ. ಯಾರಿಗಾ ಥರ ಯೋಗ ಇದ್ದರೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.